ಪ್ರಥಮ ಸರ್ವೋದಯ ಸಾಹಿತ್ಯ ಸಮ್ಮೇಳನಕ್ಕೆಸರ್ವಾಧ್ಯಕ್ಷರಾಗಿಹಾರಕೂಡಮಠದ ಶ್ರೀ ಡಾ.ಚನ್ನವೀರ ಶಿವಾಚಾರ್ಯರು ಆಯ್ಕೆಯಾಗಿದ್ದಾರೆ. ಬಸವ ಕಲ್ಯಾಣದ ಬೇಲೂರಿನ ಉರಿಲಿಂಗಪೆದ್ದಿ ಮಠದಲ್ಲಿ ಜರುಗುವ ಶರಣ ಉರಿಲಿಂಗಪೆದ್ದಿ ಉತ್ಸವ ಪೂಜ್ಯ ಶ್ರೀ ಲಿಂಗೈಕ್ಯ ಶಿವಲಿಂಗೇಶ್ವರ ಶಿವಯೋಗಿಗಳವರ 56ನೇ ಪುಣ್ಯಸ್ಮರಣೋತ್ಸವದ ಅಂಗವಾಗಿ ಜರುಗುವ ಪ್ರಥಮ ಸರ್ವೋದಯ ಸಾಹಿತ್ಯ ಸಮ್ಮೇಳನಕ್ಕೆ ಸಾಹಿತಿ, ಕನ್ನಡ ಪರಿಚಾರಕರು, ಪುಸ್ತಕ ಸಂಸ್ಕೃತಿ ಹರಿಕಾರರು, ಸರ್ವ ಸಮಾನತೆಯ ಸಾಮರಸ್ಯದ ಪೀಠಾಧಿಪತಿಗಳಾದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಅವರನ್ನು ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು ಎಂದು ಪೀಠಾಧಿಪತಿ ಪೂಜ್ಯ ಪಂಚಾಕ್ಷರಿ ಸ್ವಾಮೀಜಿ ಮತ್ತು ಸಂಯೋಜಕರು ಡಾಕ್ಟರ್ ಗವಿಸಿದ್ದಪ್ಪ ಪಾಟೀಲ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಬೇಲೂರಿನ ಮಠದಲ್ಲಿ ಜರುಗಿದ ಪೂರ್ವಭಾವಿ ಸಭೆಯಲ್ಲಿ ಸದ್ಭಕ್ತರು, ಸಾಹಿತಿ, ಕವಿ, ಕಲಾವಿದರು ಸೇರಿ ನಿರ್ಣಯಿಸಿ ಬರುವ ಫೆಬ್ರವರಿ 22 ಮತ್ತು 23ರಂದು 2 ದಿನಗಳ ಕಾಲ ನಡೆಯಲಿರುವ ಸರ್ವರ ಉದಯವಾಗಬೇಕು, ಸಾಹಿತ್ಯ, ಧರ್ಮ, ಸಮಾಜವು ಸಾಮರಸ್ಯದಿಂದ ಬಾಳಬೇಕು, ಯುವಕರಿಗೆ ಆದ್ಯತೆ ನೀಡಲು ತೀರ್ಮಾನಿಸಲಾಯಿತು.
ಎಲ್ಲರಿಗೂ ಕೂಡ ಇಲ್ಲಿರುವಂಥ ಯುವಕರಿಗೆ ಒಂದು ಮಾತನ್ನ ಶಿವಾನಂದ ಮೇತ್ರೆ ಸರ್ ಅವರು ಹೇಳಿದರು, ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು, ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಅದಕ್ಕಾಗಿ ಮೊನ್ನೆ ಮುಚಳಂಬದಲ್ಲಿ ಸಂವಿಧಾನ ಕಡೆ ಯುವಕರೆಡೆಗೆ ಅನ್ನುವಂಥ ಮಾತನ್ನ ನಾವು ಮಾಡಿರ್ತಕ್ಕಂಥದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಆದರೆ ಸರ್ವೋದಯ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಉಪನ್ಯಾಸವನ್ನ ಯುವಕರು ಎತ್ತ ಹೋಗ್ತಾ ಇದ್ದಾರೆ ಅನ್ನೋದರ ಬಗ್ಗೆ ನಾವಲ್ಲಿ ಚಿಂತನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇಂಥ ಎಲ್ಲ ನಾವು ಇದುವರೆಗೂ ಎಲ್ಲರನ್ನ, ಎಲ್ಲ ವರ್ಗದ ಈಗಾಗಲೇ ಹೇಳಿರ್ತಕ್ಕಂಥ ಮಹಿಳೆಯರನ್ನ ಮಾಡಿವಿ, ಹಿಂದುಳಿದ ವರ್ಗದವ್ರನ್ನ ಮಾಡಿವಿ, ಅಲ್ಪಸಂಖ್ಯಾತರಿಗೆ, ಆಮೇಲೆ ಬೇರೆ ಬೇರೆ ಆಗಿರ್ತಕ್ಕಂಥ ಅನೇಕ ಜನರಿಗೆ ಇವತ್ತು ನಾವು ಮಾಡಿದ್ದೇವೆ.
15 ಕಾರ್ಯಕ್ರಮಗಳೇನು ಅದು ಈ 15 ಕಾರ್ಯಕ್ರಮಗಳಿಗೆ ಆಗ್ಲಕ್ಕ ನಮ್ಮ ತಹಸೀಲ್ದಾರ್ ಸಾಹೇಬರು, ಕಾನೇಕರ್ ಸಾಹೇಬರು ಎಲ್ಲರೂ ಮಾತಾಡಿದ್ರು. ನಮ್ಮ ಹಿರಿಯರಾದಂಥ ಚೆನ್ನ ಚಿಲ್ಲಬಡ್ಡೆ ಬಾಬು ಇವಕ್ಕೆಲ್ಲ ಮೂಲ ಕಾರಣ ಯಾರು ಅಂತಂದ್ರೆ ನಮಗದು ಸಮ್ಮೇಳನ ಅಂಬದೇ ಗೊತ್ತಿದ್ದಿಲ್ಲ. ಆ ಗಡಿನಾಡು ಸಾಹಿತ್ಯ ಸಮ್ಮೇಳನ ಮಾಡೋ ಹೊತ್ತಿಗೆ ನಾವಿನ ಅದು ಟೆಂಟ್ ಹೊಡೆದು ಹೆಂಗೇನ ಈಗ 10 ಟೈಮ್ ಹಾಕಿ 4 ಚಾಲು ಮಾಡೋ ಲೆಕ್ಕ ಇರ್ತಿತ್ತು ನಾವು. ಆ ಪಕ್ಕದ ಡಾಕ್ಟರ್ ಗವಿಸಿದ್ದಪ್ಪರು ಬದುಕಿದ್ರೆ ಅಪ್ಪರು ಏನಾಯ್ತು ನಡೆದ ಟೆಂಟ್ ಹೊಡೆದ್ರೆ ಅಂತಿದ್ರು. 12 ಆಗಿತ್ತು. ಮಹತ್ವರಿ ಟೈಮ್ ಅದಲ್ಲ ಹೆಂಗೆ ಆಯ್ತು ರೀ, ಹಾಕ್ತೇವೆ ಟೈಮ್ ಅದು ಮಾಡೋದು ಹಿಂಗೆ ಮಾಡ್ತೇವೆ ಹೋಗ್ವಿ. ಅವ್ರು ಸ್ವಂತ ತನ್ನ ಬ್ಯಾಗಿಂದ ಬದಿಗಿಟ್ಟು ಟೆಂಟ್ ತಾನೇ ಹಿಡಿದು ತಾನೇ ಹಚ್ಚಿ ಆ ಟೈಮ್ ಪ್ರಕಾಶ್ ಸಿಂಗ್ ಅವ್ರಿಗೆ ಗೊತ್ತದ ಟೆಂಟ್ ಅವರೇ ಹೊಡ್ಲಿಕ್ಕೆ ತಯಾರಾಗಿ ಆಗ ಟೆಂಟ್ ಹೊಡೆದು ಗಡಿನಾಡು ಸಾಹಿತ್ಯ ಸಮ್ಮೇಳನ ಚಾಲೂ ಮಾಡಿ ಇವತ್ತು 16ನೇ ಸರ್ವೋದಯ ಸಾಹಿತ್ಯ ಸಮ್ಮೇಳನಕ್ಕೆ ಬಂದು ಮುಟ್ಟ್ಯಾರ. ಸರ್ವೋದಯ ಅಂತಂದ್ರೆ ಏನದ, ತಹಸೀಲ್ದಾರ್ ಸಾಹೇಬ್ರು ಹೇಳ್ದಂಗೆ ಯುವಕರು ಬಂದರು.
ಎಲ್ಲರೂ ಬಂದಾರ. ಅವರು ಇವರು ಅನ್ನೋದೇ ಭಾರತ ದೇಶದಲ್ಲಿ ಎಲ್ಲರಿಗೆ ಏನದ ಅಂದ್ರೆ ಕಲ್ಯಾಣ ಆಗಬೇಕು, ಎಲ್ಲರೂ ಒಂದು ಮಾರ್ಗದರ್ಶನಕ್ಕೆ ಹತ್ತಬೇಕು, ಎಲ್ಲರೂ ಒಂದು ಜೀವನ ಸ್ವಚ್ಛ ಮತ್ತು ಚಂದ ನಡಿಬೇಕೆಂಬ ಉದ್ದೇಶದಿಂದ ಸರ್ವೋದಯ ಅಂತೇಳಿ ಒಂದು ಕಾರ್ಯಕ್ರಮದಿಂದ ಆಯೋಜಿಸಿ ಮಾಡಿದ್ದಾರೆ ಡಾಕ್ಟರ್ ಗವಿಸಿದ್ದಪ್ಪ ಪಾಟೀಲ್ ಅವರು. ಇದು ಉದ್ದೇಶ ಇಷ್ಟೇ. ಯಾಕಂದ್ರೆ ಎಲ್ಲರೂ ಬೇರೆ ಬೇರೆ ಸಾಹಿತಿಗಳಿಗೆ, ಬೇರೆ ಬೇರೆ ಅವ್ರಿಗೆ ಇವರಿಗೆ ಎಲ್ಲ ಮಾಡತ್ತಾರ ಸಮ್ಮೇಳನಾಧ್ಯಕ್ಷರು. ಖರೆ ನಮ್ಮ ಸ್ವಾಮೀಜಿಗಳು ಏನದ ಅಂದ್ರೆ ಪಾಪ ಅವ್ರು ಸಮಾಜ ಸಲುವಾಗಿ ಭಾಳ ದುಡಿದನವ್ರು ಅದಾರ. ಸಮಾಜ ಸಲುವಾಗಿ ಇನ್ನೊಂದು ಎಷ್ಟೋ ಕಾರ್ಯಕ್ರಮಗಳು ಹಾಕೊಂಡಿರೋರು ಅದಾರ. ಅವ್ರಿಗೂ ಗುರುತಿಸ್ಬೇಕಲ್ಲ, ಅದು ಭಾಳ ಮುಖ್ಯ. ಅದಕ್ಕಾಗಿ ಇವತ್ತು ತಮ್ಮ ಸಮ್ಮುಖ, ಎಲ್ಲರ ಸಮ್ಮುಖದಲ್ಲಿ ಸಾಹಿತ್ಯ ಎಲ್ಲ ಧರ್ಮ ಎಲ್ಲ ಸಮಾಜದ ಸಂಬಂಧ ಒಂದಂಥವ್ರು ಯಾರಾದ್ರೂ ಇದ್ದರೆ ಅದು ಹರ್ಕೂಡಿನ ಪೂಜ್ಯರು ಅಂತೇಳಿ ನನಗೆ ಅನಿಸ್ತದೆ. ಹರ್ಕೂಡಿನ ಚನ್ನವೀರ ಶಿವಾಚಾರ್ಯ ಪೂಜ್ಯರು ಅಂತ ನನಗೆ ಅನಿಸ್ತದೆ. ಯಾಕೆ ನಾವು ಮತ್ತೆ ಅವರಿಗೆ ಮಾಡಬಾರದು ಅನ್ನಕ್ಕಂಥ ಕ್ವಶನ್ ಬಂದು ಕೆಲವೊಬ್ರು ಅಂದ್ರೆ ಇಲ್ರಿ ಅದು ಹಂಗೆ ಹಂಗಂತಂದ್ರೆ ಅಲ್ಲಪ್ಪ, ಒಂದು ಸಮಿತಿ ಮಾಡಿ ಅದಕ್ಕೊಂದು ಒಳ್ಳೆ ಫೋನಿನ ಮುಖಾಂತರ ಚರ್ಚೆ ಮಾಡಿದಾಗ ಏನದ ಅಂತಂದ್ರೆ 70 to 80% ಅವ್ರ ಹೆಸರೇ ಸೂಚಿಸ್ಯಾರ ಎಲ್ಲರು. ಮತ್ತೆ ಎಲ್ಲರದ್ದು ಅಭಿಪ್ರಾಯ ಪ್ರಮಾಣ ಹಂಗೆ ನಾವು ಭೀ ಮಾಡ ಮತ್ತೆ ಯಾಕಂತೇಳಿ ಎಲ್ಲರ ಇದು ಪ್ರಮಾಣ ಅಂದ್ರೆ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಅವರಿಗೆ ಏನದ ಅಂದ್ರೆ ಸಮ್ಮೇಳನಾಧ್ಯಕ್ಷ ಮಾಡ್ಬೇಕಂತ ಹೇಳೋದು ಇವತ್ತು ನಾವು ಡಿಕ್ಲೇರ್ ಮಾಡ್ತೀವಿ. ಆಮೇಲೆ ಸ್ವಾಗತ ಸಮಿತಿ ಅಧ್ಯಕ್ಷತೆ ಇನ್ನೊಂದು 4 ದಿನ ಬಿಟ್ಟು ನೋಡ್ಬೇಕು, ಸ್ವಲ್ಪ ಚರ್ಚೆ ಮಾಡಿ ಅದು ಮಾಡಕ್ ಬರ್ತದೆ. ಆಮೇಲೆ 16 ವರ್ಷ ಈ ಸಮ್ಮೇಳನಗಳನ್ನ ಆಗ್ಯಾವ, ಎಲ್ಲ ಸಮ್ಮೇಳನ ಅಧ್ಯಕ್ಷರ ಭಾಷಣಗಳೇನು ಅದಾವ ಹಂಗ ಉಳ್ದಾವ. ಅದು ಒಂದು ಪುಸ್ತಕ ರೂಪದಲ್ಲೇ ತರಬೇಕು ಈ ಮಡ್ಲಿಂದ ಅಂತೇಳಿ ನಿರ್ಣಯ ಮಾಡಿ ಏನದ ಅಂದ್ರೆ ನಮ್ಮ ಪ್ರಕಾಶ್ ಸಿಂಗ್ ಅವರು ಅವ್ರೇನದ ಅದ್ರದ್ದು ಎಷ್ಟೇ ಖರ್ಚು ವೆಚ್ಚ ಅದ ಅದು ಅವರು ಪ್ರಕಾಶ್ ಸಿಂಗ್ ಅವ್ರು ನೋಡ್ಕೊಳ್ಳೋಕೆ ತಯಾರು ಅದಾರ. ಅದು ಪುಸ್ತಕ ಏನದ ಅಂತಂದ್ರೆ ನಮ್ಮ ಡಾಕ್ಟರ್ ಗವಿಸಿದ್ದಪ್ಪ ಪಾಟೀಲ್ ಅವರಿಂದ ಪೂರ್ಣ ಮಾಡ್ಬೇಕದು ಮಾಡ್ತಾರಂತ ಬಿ ಒಂದು ಇದು ಈ ಕಾರ್ಯಕ್ರಮದಲ್ಲಿ ಅದು ಬಿಡುಗಡೆ ಆಗ್ತದ.